ಅಡ್ರೆಸ್ ಬಂದು ಬಿಡದಿ ನಲ್ಲಿಗುಡ್ಡೆ ರೋಡು, ಅವರಿಗೆರೆ ರೋಡು, ನೈಸ್ ರೋಡ್ ಪಕ್ಕ.
ಹ್ಞೂ. ಹಾಂ. ಹ್ಞೂ.
ಇಲ್ಲಿ ನಾವು ಬಂದು ಎಲ್ಲ ಒಂಥರ ನ್ಯಾಚುರಲ್ ಹಳ್ಳಿ ಸ್ಟೈಲು, ನಾಟಿ ಸ್ಟೈಲಲ್ಲಿ ಮಾಡೋದು. ನಮ್ಮ ಹತ್ರ ಯಾವುದೇ ಥರದಲ್ಲಿ ಕಲರ್ ಆಗಲಿ ಟೇಸ್ಟಿಂಗ್ ಪೌಡರ್ ಆಗಲಿ ಯೂಸ್ ಮಾಡಲ್ಲ.
ಹ್ಞೂ.
ಆ್ಯಕ್ಚುಲಿ ನಾವು ಎಗ್ ರೈಸ್ ತಿಂದರೆ ನಮ್ಮ ಹತ್ರ ಗೊತ್ತಾಗುತ್ತೆ, ಸೋಯಾ ಸಾಸ್ ಆಗಲಿ ವಿನೆಗರ್ ಆಗಲಿ ಅದನ್ನೇ ಇಟ್ಟಿಲ್ಲ ನಾವು.
ಹಾಂ ಹಾಂ ಹಾಂ.
ಮನೇಲಿ ಏನು ಕೊಡ್ತೀವೋ ಅದೇ ಥರನೇ ಕೊಡೋದು. ನಮ್ಮಲ್ಲಿ ಬಂದು ಬೆಳಗ್ಗೆ 7 ಗಂಟೆಗೆ ಓಪನ್ ಆಯ್ತದೆ.
ಹ್ಞೂ.
ರೆಡಿ ಆಗೋದೆಲ್ಲ ಐಟಮ್ ಬಂದು 9 ಗಂಟೆಗೆ ರೆಡಿ ಇರುತ್ತೆ.
ಹ್ಞೂ.
ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಮೀನುಳಿ, ಮುದ್ದೆ, ಎಗ್ ರೈಸು, ಕುಸ್ಕ, ತವಾ ಚಿಕನ್ನು.
ಹ್ಞೂ.
ತವಾ ಚಿಕನ್ನೇ ನಮ್ಮಲ್ಲಿ ನಂಬರ್ 1 ಇರೋದು.
ಹ್ಞೂ.
ತವಾ ಚಿಕನ್ ಮೊಟ್ಟೆ ಹಾಕಿ ಹುರಿಯೋದು ಅದೇ ಜಾಸ್ತಿ ಮೂವಿಂಗಲ್ಲಿ.
ಹ್ಞೂ.
ಆಮೇಲೆ ನಮ್ಮ ಹತ್ರ ಇರೋ ಚಟ್ನಿನೂ ಅಷ್ಟೇ, ನಾಟಿ ಚಟ್ನಿ ಅದು ಫೇಮಸ್ ಜಾಸ್ತಿ. ನಮ್ಮದು ಬಂದು ಹಳೆ ಹೋಟ್ಲು ಬಂದು ಮಂಚುಮೆ ಡ್ಯಾಮಲ್ಲಿದೆ 7 ವರ್ಷದಿಂದ.
ಹಾಂ ಹಾಂ.
ಬರೀ ತವಾ ಫ್ರೈ ಮಾಡ್ತಿದ್ವು ಅಲ್ಲಿ.
ಹ್ಞೂ.
ಇಲ್ಲಿ ಬಂದು ಹೊಸ್ದಾಗಿ ನಾವು 2 ತಿಂಗಳಿಂದ ಮಾಡ್ತಾಯಿದ್ದೀವಿ.
ಹ್ಞೂ. ಹ್ಞೂ.
ಮತ್ತು 3 ಗಂಟೆ 4 ಗಂಟೆ ಮೇಲೆ ಬಂದರೆ ಮಟನ್ ಕುರಿ ಚಾಕ್ನ ಸಿಗ್ತದೆ.
ಕುರಿ ಚಾಕ್ನ ಸಿಗುತ್ತೆ.
ಕುರಿ ಚಾಕ್ನೂ ಸಿಗುತ್ತೆ ನಮ್ಮ ಹತ್ರ. ತವಾ ಫ್ರೈ ಅಂತೂ ಮಧ್ಯಾಹ್ನದಿಂದನೇ ಇರುತ್ತೆ ನಮ್ಮ ಹತ್ರ.
ಹ್ಞೂ. ಹ್ಞೂ.
12 ಗಂಟೆನೇ ಸ್ಟಾರ್ಟ್ ಆಯ್ತದೆ ತವಾ ಫ್ರೈ. ಊಟ ಅಂತೂ ಮುದ್ದೆ, ಚಪಾತಿ, ಪರೋಟ, ಚಿಕನ್ನು, ಬೋಟಿ ಇಷ್ಟೆಲ್ಲ ಇರುತ್ತೆ.
ಹ್ಞೂ. ಹ್ಞೂ. ಸರಿ ಸರ್.
ಟೈಮಿಂಗ್ಸ್ ಬಂದು ನೈಟ್ 9 ಗಂಟೆ ಗಂಟ ಇರ್ತೀವಿ.
ನೈಟ್ 9 ಗಂಟೆ ತನಕ ಇರ್ತೀರಾ?
ನೈಟ್ 9 ಗಂಟೆ ಗಂಟನೂ ಇರ್ತೀವಿ. ಸೋಮವಾರ ಒಂದಿನ ರಜೆ ಇರ್ತೀವಿ, ಮಿಕ್ಕಿದ ದಿನ ಎಲ್ಲ ಇರ್ತೀವಿ.
ಹಾಂ ಹಾಂ ಹಾಂ. ಸರಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸರಿ ಸರ್.
ಈ ಕಡೆ ಜಾಸ್ತಿ ಬರೀ ರಾಗಿ ಮುದ್ದೆ.
ನುಚ್ಚಾಕದೆ ಬರೀ ರಾಗಿ ಮುದ್ದೆ ಮಾಡಿರೋದಾ? ಓಕೆ. ಚೆನ್ನಾಗಿ ಮಾಡಿದ್ದೀರಾ ಸರ್ ಮುದ್ದೆ.
Okay, thanks madam.
ಹೆಂಗೆ ಟೇಸ್ಟು?
ಎಲ್ಲಿ ಗೊತ್ತೇನೋ ಈ ಸರ್ವಿಸ್ ರೋಡಲ್ಲೇ ಹೋಯ್ತಾ ಇದ್ರೆ
Super.
ಸೂಪರ್ ಆಗಿದೆ.
ಅದು ಚಿಕನ್ ಶೇರ್ವ, ಇದು ಮಜ್ಜಿಗೆ ಕುಷ್ಕಾಗೆ.
ತರಕಾರಿ ತಳು
ಸೂಪರ್.
ಸೂಪರ್ ಆಗೈತಾ?
ಹೆಂಗೈತೆ ಮಗನೇ?
ಸೂಪರ್.
ಬ್ಯಾಟಿಂಗು ಇನ್ನ ಆಯ್ತಾ?
ಇನ್ನೂ ಸ್ವಲ್ಪ ಇದೆ.
ಮೂರ್ತಿ ಅಂತನಾ? ನೀವಾ?
ಈಗ 2 ತಿಂಗಳು.
2 ಮಂತ್ಸಿಂದ ಮಾಡ್ತಿದ್ದೀರಾ?
ಹಳೇದು 7 ವರ್ಷದಿಂದ ಮಂಚದ ಮನೇಲಿ ಐತೆ.
ವ್ಯಾಪಾರ ಹೆಂಗಿದೆ? ಪರವಾಗಿಲ್ಲ. ಎರಡು ಹೋಟ್ಲು ನಿಮ್ಮದೇನಾ?
ಮಟನ್ ಚಾಕ್ನ. ಹಾಂ,
ಇದು ಸಿ ಫಿಶ್ ತರ್ಸಲ್ವಾ ಇಲ್ಲಿ? ಅಲ್ಲ, ಅದು ಇರುತ್ತಾ?
ಅದು ಇರುತ್ತೆ. ನಮ್ಮದು ಹೋಟ್ಲವೆ, 20-25 ಹೋಟ್ಲವೆ ಟೌನ್ ಮೀನು, ಬರೀ ಎಲ್ಲ ಫಿಶೇ.
ಹಾಂ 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 ಹಾಂ.
ನಾವು ಅಲ್ಲಿಂದ ಮಾಡ್ತೀವಿ, ಅಲ್ಲಿಂದ ಮಾಡಿ ಇಲ್ಲಿಗೆ ಬಂದು ಮಾಡ್ತಾ ಇರೋದು ಈಗ.
ಹೌದಾ?
ಹ್ಞೂ, 7 ವರ್ಷದಿಂದ.
ಅಲ್ಲಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? ಮಂಚಿನ ಬಲೆನಾ?
ಹಾಂ,
ಹ್ಞೂ ಹ್ಞೂ.
ಕಬಾಬು, ಚಿಕನ್ ಕಬಾಬು.
ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್ ಅಂತ.
ಹಾಂ, ಅಣ್ಣನ ತಮ್ಮಂದ್ರಾ?
ಹಾಂ, ಒಂದೇ ಮೇಡಮ್. ಎಲ್ಲ ಅಣ್ಣ ತಮ್ಮಂದಿರು.
ಹ್ಞೂ. ಏನು ಸರ್ ಇದು?
ಚಿಕನ್ ಬಿರಿಯಾನಿ.
ಎಷ್ಟು ಕೆಜಿ ಇದೆ ಇದು?
ಇದು 5 ಕೆಜಿ.
ಮೀನು ಸಾರಾ?
ಮೀನು ಹುಳಿ ಸಾರು.
ಹಾಂ ಹಾಂ. ಶೇರ್ವಾ.
ಹ್ಞೂ,
ಹ್ಞೂ. ಆಮೇಲೆ?
ಶೇರ್ವ.
ಹಾಂ ಹಾಂ.
ಬೋಟಿ, ಮೀನುಳಿ.
ಚಿಕನ್ ಇದು.
ತವಾ ಚಿಕನ್ನಾ? ತವಾ ಫ್ರೈ ಮಾಡಿಕೊಡ್ತೀರಾ?
ಹ್ಞೂ.